ಅದು ಇ ಡಿ ಸಿ ಏನಾಗ್ತದೆ ಅಲ್ಲೇನು ಹೇಳಿದ್ರು ಕೇಳಿದ್ರೆ ವಿಚಾರಿಸಿದ್ರೆ ಮಾರ್ಕ್ ಮಾಡಿಲ್ಲ. ಹಾಕ್ಬೋದಲ್ಲ. ಇಲ್ಲಿ ಅಮ್ಮ ಎಲ್ರಿಗೂ ಹೇಳಿದ್ರೆ ನಿಮಗೆ ಕೊಡ್ತಿದ್ನಲ್ಲಪ್ಪ, ಮಾಡ್ಬೋದಿತ್ತಲ್ಲ ಅಂತ. ನಮಗೆ ಇದೆಲ್ಲ ಮಾಡಕ್ ಗೊತ್ತಿಲ್ಲ, ಬರೀ
ಕಲ್ಲು ಒಂದು ಅಲ ಬ್ಲ್ಯಾಕ್ ಥರ ಟೈಪು.
ಹಲೋ ಬ್ಲ್ಯಾಕ್ ಇಡಬೇಕು ಒಂದೊಂದು.
ಚೆನ್ನಾಗಿದೆ ಮತಗಟ್ಟೆದೆಲ್ಲ. ಬರ್ತಾ ಇರೋರಿಗೆಲ್ಲ ಏನು ಯಾರಿಗೂ ತೊಂದರೆ ಆಗದೆ ಇದ್ದಂಗೆ ಏಜ್ ಆದವರಿಗೆ ಫಸ್ಟಿಗೆ ಬಿಟ್ಕೊತ ಹಿಡ್ಕೊಂಡು ಮುಂಚೆ ಎಲ್ಲ ಸ್ವಲ್ಪ ಕೂರಿಸ್ಕೊತಾ ಇದ್ದರು, ಈಗ ಬರ್ತಿದ್ದಂಗೆ ಕಳಿಸ್ತಾ ಇರುವಂಥ ವ್ಯವಸ್ಥೆ ಚೆನ್ನಾಗಿದೆ. ಅದಾದಮೇಲೆ ಇದು ನಮ್ಮ ಶಿವಮೊಗ್ಗದ ಹೆಮ್ಮೆ. ಯಾಕಂದರೆ ಇಷ್ಟು ದಿನ ನಾವು ಸುಮ್ ನಲ್ವತ್ತು ನಲ್ವತ್ತೈದು ವರ್ಷದಿಂದ ಶಿವಮೊಗ್ಗದಲ್ಲಿದ್ದೀವಿ, ಆದರೆ ತುಂಗಾ ನದಿ ಹತ್ರ ಹೋಗೋದೇ ನಮಗೆ ಬೇಜಾರಾಗ್ತಾಯಿತ್ತು. ಆದರೆ ಇದು ಆದಮೇಲೆ ಒಂದು ಎಲ್ಲ ಆಕರ್ಷಣೀಯ ಮತ್ತು ಮಕ್ಕಳಿಗೆ ಆಡುವಂಥದ್ದು ವ್ಯವಸ್ಥೆಗಳು ಎಲ್ಲ ತುಂಬ ಚೆನ್ನಾಗಿರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಈ ಸ್ಮಾರ್ಟ್ ಸಿಟಿಯಲ್ಲಿ ಇನ್ನೂ ಡೆವಲಪ್ಮೆಂಟ್ ಎಲ್ಲ ಆದರೆ ಇನ್ನೂ ಶಿವಮೊಗ್ಗ ತುಂಬ ಒಳ್ಳೆಯ ಏನಂತ ಪ್ರವಾಸ ತಾಣವಾಗ್ಬೋದು ಅಂಥೇಳಿ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಹ್ಞೂ.
ನಾನು ಶ್ರೀಧರ್ ಎನ್ ಎಂ, ಗುಂಡಪ್ಪ ಶೆಡ್ ನಿವಾಸಿ, ನೂರ ಅರವತ್ತ ಐದನೇ ಬೂತ್ ನಂಬರಲ್ಲಿ ಬಂದು ಓಟ್ ಹಾಕ್ಲಿಕ್ಕೆ ಬಂದಿದ್ದೀನಿ ಇವತ್ತು. ಇಲ್ಲಿ ಓಟ್ ಹಾಕೋ ಸ್ಥಳದಲ್ಲಿ ಗ ತುಂಗಾ ನದಿಯ ದಡದಲ್ಲಿ ಇತ್ತೀಚೆಗೆ ಸ್ಮಾರ್ಟ್ ಸಿಟಿ ಮತ್ತು ಮಹಾನಗರ ಪಾಲಿಕೆಯಿಂದ ಮಾಡಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥದ್ದು ಮತ್ತು ಇಡೀ ರಾಜ್ಯದ ಜನತೆ ಬಂದು ನೋಡ್ಲಿಕ್ಕೆ ಆಗ್ತಕ್ಕಂಥ ಒಂದು ಪ್ರದೇಶವನ್ನು ಸೃಷ್ಟಿ ಮಾಡಿದ್ದಾರೆ. ಆ ಸೃಷ್ಟಿ ಮಾಡಲಿಕ್ಕೆ ಆಗ್ತಕ್ಕ ಆಗಿರ್ತಕ್ಕಂಥದ್ದನ್ನು ಅದರದ್ದು ಒಂದು ಪ್ರತಿಕೃತಿಯನ್ನು ಇಲ್ಲಿ ರಚಿಸಿದ್ದಾರೆ. ಅದು ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಇಂಥ ಒಂದು ಕ್ರಿಯೇಟಿವಿಟಿ ನಮ್ಮ ಮಹಾನಗರ ಪಾಲಿಕೆಯಿಂದ ಆಗಿರೋದು ನಾವು ಅಭಿನಂದನ ಅಭಿನಂದನಾರ್ಹವಾಗಿರ್ತಕ್ಕಂಥದ್ದು. ಮತ್ತು ಪ್ರತಿ ಊರಿಗೂ ತಂದೆ ಆಗಿರ್ತಕ್ಕಂಥ ಒಂದು ಜೀವಸತ್ವ ಅಂತಕ್ಕಂಥದ್ದು ಇರುತ್ತೆ. ಆ ಜೀವಸತ್ವದ ಹಿಂದೆ ಹೋಗಬೇಕಾಗತ್ತೆ. ಹಾಗೆ ನಮ್ಮ ಶಿವಮೊಗ್ಗ ನಗರಕ್ಕೆ ತುಂಗಾ ನದಿ ಜೀವಸತ್ವವಾಗಿರ್ತಕ್ಕಂಥದ್ದು. ಆ ನದಿಯ ಅಕ್ಕಪಕ್ಕದಲ್ಲಿರ್ತಕ್ಕಂಥ ವಾತಾವರಣವನ್ನು ಚಂದವಾಗಿ ಮಾಡಬೇಕು ಅಂತಕ್ಕಂಥ ಒಂದು ಪ್ರಯತ್ನ ಮಹಾನಗರ ಪಾಲಿಕೆಯಿಂದ ಮತ್ತು ಸ್ಮಾ ಸ್ಮಾರ್ಟ್ ಸಿಟಿಯಿಂದ ನಡೀತಾ ಇದೆ. ಇದು ನಿಜವಾಗ್ಲೂ ಸ್ತುತ್ಯಾರ್ಹವಾಗಿರ್ತಕ್ಕಂಥ ಕೆಲಸ. ಮುಂದಿನ ದಿನಗಳಲ್ಲಿ ಮತ್ತು ಜನರಿಗೆಲ್ಲರಿಗೂ ಮನವರಿಕೆ ಆಗಲಿ, ನಾವು ತುಂಗಾ ನದಿಯನ್ನು ಚಂದವಾಗಿಟ್ಕೋಬೇಕು, ಅದೇ ನಮ್ಮ ಜೀವಕಳೆ. ಇಲ್ಲಿ ಒಂದು ಶಿವಮೊಗ್ಗ ನಗರ ಅಂತಕ್ಕಂಥದ್ದು ಬೆಳಿಲಿಕ್ಕೆ ಕಾರಣ ಆಗಿರ್ತಕ್ಕಂಥ ಮೂಲ ಸತ್ವ ಆಗಿರ್ತಕ್ಕಂಥದ್ದು ತುಂಗಾ ನದಿ. ಆದ್ದರಿಂದ ಆ ತುಂಗಾ ನದಿ ಎಷ್ಟು ದಿವಸದ ತನಕ ಚೆನ್ನಾಗಿರುತ್ತೆ ಅಷ್ಟು ದಿವಸದ ತನಕ ನಾವೆಲ್ಲರೂ ಚೆನ್ನಾಗಿರ್ತೀವಿ. ಆದ್ದರಿಂದ ಆ ಕೆಲಸವನ್ನು ಇಲ್ಲಿ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಇಂಥ ಕೆಲಸ ಮಾಡಿದವರಿಗೆ ನಾವು ಯಾವಾಗಲೂ ಪ್ರೋತ್ಸಾಹವನ್ನು ಕೊಡಬೇಕಾಗತ್ತೆ. ಆದ್ದರಿಂದ ಇಂಥ ಪ್ರೋತ್ಸಾಹದಾಯಕ ದಾಯಕವಾದಂಥ ಕೆಲಸ ಮಾಡಿರ್ತಕ್ಕಂಥ ನಿಮಗೆಲ್ಲರಿಗೂ ಸಹ ವಂದನೆಗಳು.
ಮಹಾನಗರ ಪಾಲಿಕೆಯಿಂದ ಮತದಾನ ಜಾಗೃತಿಗಾಗಿ ಮತ್ತು ಹೆಚ್ಚು ಹೆಚ್ಚು ಮತದಾರರು ಮತದಾನದ ಒಂದು ಕೇಂದ್ರಕ್ಕೆ ಬರಬೇಕು ಅಂತಕ್ಕಂಥ ಉದ್ದೇಶದಿಂದ ಇಂಥ ಒಂದು ಚಂದವಾಗಿರ್ತಕ್ಕಂಥ ಪ್ರತಿಕೃತಿಯನ್ನು ಇಲ್ಲಿ ರಚಿಸಿದ್ದಾರೆ. ಇದನ್ನು ನೋಡ್ತಾ ನೋಡ್ತಾ ಮತ್ತೆ ಇಲ್ಲಿ ಶಾಮಿಯಾನ ಹಾಕಿದ್ದಾರೆ. ಆರಾಮವಾಗಿರ್ತಕ್ಕಂಥ ವಾತ ಒಂದು ವಾತಾವರಣ ಇದೆ. ಅದರಿಂದ ಎಲ್ಲರೂ ಸಹ ಬಂದು ಮತದಾನವನ್ನು ಮಾಡಿ ಮತ್ತು ಈ ಪ್ರ ಖಂಡಿತ ಈ ಪ್ರತಿಕೃತಿಯನ್ನು ನೋಡಿ ಅವ್ರು ಮಾಡಿರ್ತಕ್ಕಂಥ ಒಂದು ಕೆಲಸಕ್ಕೆ ನಾವು ಪ್ರೋತ್ಸಾಹ ಕೊಟ್ಟಂಗಾಗತ್ತೆ ಅಂತ ಹೇಳ್ತೇನೆ. ನಾನು ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಮಹಾನಗರ ಪಾಲಿಕೆಯಿಂದ ವೀಲ್ಚೇರ್ ವ್ಯವಸ್ಥೆ ಮಾಡಿದ್ದಾರೆ. ಹೆಲ್ತ್ ಇಶ್ಯೂ ಇದೆ ನನ್ನ ಮಗಳಿಗೆ, ಆದರೂ ಇಲ್ಲಿ ಬಂದ್ಬಿಟ್ಟು ವೋಟ್ ಮಾಡಿದ್ದಾಳೆ. ಎಲ್ಲರೂ ದಯವಿಟ್ಟು ನೀವು ವೋಟ್ ಮಾಡಬೇಕಂತ ನಾವು ಕೇಳ್ಕೊಳ್ತೇವೆ ತಮ್ಮಲ್ಲಿ. ಬೆಂಗಳೂರಿಂದ ಬಂದಿದ್ದಾಳೆ ಮಗಳು.
ಸರ್, ಶಿವಮೊಗ್ಗದಲ್ಲಿ ಯಾವ ಥರ ಜಾಗೃತಿ ಮೂಡಿಸಿದ್ದಾರೆ?
ಭಾಳ ಚೆನ್ನಾಗಿ ಮಾಡಿದ್ದಾರೆ ಮಹಾನಗರ ಪಾಲಿಕೆಯಿಂದ.
ಸರ್, ಪಿಂಕ್ ಬೂತ್ಗಳಲ್ಲಿ ಹೇಗಿದೆ?
ಭಾಳ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಎಲ್ಲ ವ್ಯವಸ್ಥೆನೂ ಸುವ್ಯವಸ್ಥೆಯಾಗಿ ಮಾಡಿದ್ದಾರೆ ಸರ್. ಹಾಗಾಗಿ ಅವರಿಗೆಲ್ಲ ನಾನು ಧನ್ಯವಾದ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ ಸರ್.
ನಿಮ್ಮ ಹೆಸರು ಸರ್?
ಗುಲ್ಜಾರ್ ಬಾಷಾ ಅಂತೇಳಿ, ಮಹಾನಗರ ಪಾಲಿಕೆ ಗುತ್ತಿಗೆದಾರ.
ಎಲ್ಲಿಂದ ಬಂದ ಓಕೆ ಸರ್.
ಹಾ,
ನಮಗೆ ನಮಗೆ ಇರ್ಕೊಳಕ್ಕೆ
ಇದು
ಬಿಡಿ ಮೇಡಮ್.
ಎಲ್ಲಿ
ನಾನು ಒಂದು
ಒಂದು ತೊಗೊಂಡಿದ್ದೀನಿ, ಅಲ್ಲಿ ತೊಗೊಂಡಿದ್ದೀನಿ.
ಕ್ಯೂ ಮ್ಯಾನೇಜ್ಮೆಂಟ್ ಸರಿ ಆಗ್ತಿದ್ಯಾ? ಏನು ಪ್ರಾಬ್ಲಮ್ ಇಲ್ಲ ಅಲ್ಲ?
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗ್ರೇಸಿ. ನನ್ನ ಕ್ರಮ ಸಂಖ್ಯೆ ನೂರ ಐವತ್ತೊಂದು. ಇಂದು ನನ್ನ ಮತವನ್ನು ಸೈನ್ಸ್ ಫೀಲ್ಡ್ನ ಮತ ಮತದಾನ ಕೇಂದ್ರದಲ್ಲಿ ನನ್ನ ಮತವನ್ನು ಚಲಾಯಿಸಿದ್ದೇನೆ. ಆ, ಮತದಾನ ಕೇಂದ್ರದ ಹೊರಭಾಗದಲ್ಲಿ ಶಾಮಿಯಾನ ಹಾಕಿ, ಅದೇ ರೀತಿ ಆ, ತುಂಗಾ ರಿವರ್ ಫ್ರಂಟ್ನ ಮಾಡೆಲನ್ನು ತುಂಬ ಚೆನ್ನಾಗಿ ಆ, ಮಾಡಿದ್ದಾರೆ. ಆ, ಎಲ್ಲರೂ ಬಂದು ವೀಕ್ಷಿಸಿ ಎಂಜಾಯ್ ಮಾಡಿ. ಧನ್ಯವಾದಗಳು. ನನ್ನ ಮತ ನನ್ನ ಹಕ್ಕು. ತಪ್ಪದೆ ಎಲ್ಲರೂ ಮತವನ್ನು ಚಲಾಯಿಸಿ. ಚುನಾವಣಾ ಪರ್ವ ದೇಶದ ಗರ್ವ.
ಬೆಳಗ್ಗೆ ಐದು ಗಂಟೆಯಿಂದ ಮಹಾನಗರ ಪಾಲಿಕೆಯಿಂದ ಪೂರ್ತಿ ಬೂತ್ಗಳ ಹತ್ರ ಕ್ಲೀನ್ ಮಾಡ್ಕೊಂಡು ಎಲ್ಲ ಇದು ಮಾಡ್ಕೊಂಡು ವ್ಯವಸ್ಥೆ ಮಾಡ್ಕೊಂಡು ಕ್ಲೀನಾಗಿ ಇದು ಮಾಡ್ಕೊಂಡು ಇದ್ದೀವಿ. ಇವಾಗ ಬ ಪಿಂಕ್ ಬೂತ್ ಹತ್ರ ಕೂಡ ಭಾರಿ ವ್ಯವಸ್ಥೆ ಚೆನ್ನಾಗಿದೆ, ವೋಟು ಚೆನ್ನಾಗಿ ಆಗ್ತಾಯಿದೆ.
ಯಾವ ಥರ ವ್ಯವಸ್ಥೆ ಮಾಡಿದ್ದೀರಾ?
ಪೂರ್ತಿ ಎಲ್ಲ ಕ್ಲೀನ್ ಮಾಡಿ ಎಲ್ಲ ವೀಲ್ ಚೇರೆಲ್ಲ ತಗೊಂಬಂದು ಆಫೀಸ್ನಿಂದ ವೀಲ್ ಚೇರ್ ಕೊಟ್ಟಿದ್ದಾರೆ ನಾ ಎರಡು. ಇವಾಗ ಯಾರು ನಡೆಯೋಕ್ಕಾಗ್ದಲೆ ಮಾಡೋಕ್ಕಾಗ್ದಲೆ ಇದ್ದವ್ರಿಗೆ ಎಲ್ಲರಿಗೂ ನಾವು ಇದು ಮಾಡಿ ಒಳಗಡೆ ಬೂತ್ ಹತ್ರ ಕರ್ಕೊಂಡೋಗಿ ವೋಟ್ ಚಲಾವಣೆ ಮಾಡಿಸ್ತಾ ಇದ್ದೀವಿ.
ಕುಡಿಯೋ ನೀರಿನ ಕುಡಿಯೋ ನೀರಿನ ವ್ಯವಸ್ಥೆ
ಕುಡಿಯೋ ವ್ಯವಸ್ಥೆ ಎಲ್ಲ ನೀರೆಲ್ಲ ಇದೆ.
ನಿಮ್ಮ ಹೆಸರು?
ವೆಂಕಟೇಶ್ ಅಂತೇಳಿ, ಕೆ ಮಹಾನಗರ ಪಾಲಿಕೆ ಶಿವಮೊಗ್ಗದಲ್ಲಿ.
ಏನು ಯಾವ ಎಲ್ಲಿ ಏನು ಕೆಲಸ? ಎಲ್ಲಿ ಏನು ಕೆಲಸ?
ನಾವು ಮಿಷಿನ್ ಹೊಡೆಯೋರು, ಗಿಡ ಕಟ್ ಮಾಡೋ ಮಿಷಿನು.
ಮೇಡಮ್ ಕರ್ಕೊ ಬನ್ನಿ.
ಆಗತ್ತೆ ನಮ್ಮಂಗ ಬರುತ್ತೆ.
ಉಳಿದ್ರೆ ಇಲ್ಲೇ ಇರುತ್ತೆ ವೆಂಕಟೇಶ್ವರ ಹತ್ರ. ಹೌದು, ಬೆಂಗಳೂರಿಂದ ಬಂದೇಳೆ ಅದಕ್ಕೋಸ್ಕರ. ಇಲ್ಲ, ಅವ್ರಿಗೆ ಹೋಗ್ಲಿ ಜೊತೆಗೆ, ಇಲ್ಲ ನಮಗೆ ಸಮಾಧಾನ ಮಾಡೋಕ್ಕಾಗಲ್ಲ. ಹೌದು, ಇದೇ ಅಲ್ಲಿ ನಡಿ. ಹೋಗಿ ಮೊಬೈಲು ಅದು ಬ್ಯಾಗ್ ಹಾಕೋದು. ಬೆಂಗಳೂರಿಂದ ಜರ್ನಿ ಮಾಡಿ ಬಂದೇಳೆ ಓಟಿಗೋಸ್ಕರ.
ಅಲ್ಲಿ ಇವಾಗ ಪೌರ ಕಾರ್ಮಿಕನ್ ಹಾಕಿದಾರಂತ.
ಇದ್ರದ್ದು ಇದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸ್ಮಾರ್ಟ್ ಸಿಟಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಇದನ್ನ ನಾನು ಆ, ಆ ನದಿ ನಾವು ಹೇಗೆ ಉಳಿಸ್ಕೋಬಹುದು, ಅಲ್ಲಿ ಅವರು ಅದನ್ನ ಹೇಗೆ ಉಳಿಸ್ಕೊಂಡಿದ್ದಾರೆ. ಅಲ್ಲಿ ಇಪ್ಪತ್ತು ಸಾವಿರ ಫ್ಯಾಕ್ಟ್ರಿಗಳಿದಾವೆ.
ಇಲ್ಲ ಇಲ್ಲ, ಒಳಗೆ ಇವ್ರು ಹೊರಗೆ ಹೊರಗೆ ಒಳಗೆ ಹೋಗಲ್ಲ ಸರ್.
ನನ್ನ ಹೆಸರು ಅಮೂಲ್ಯ, ಹೊಸಮನೆ ಹೊಸಮನೆಯಿಂದ ಹೊಸಮನೆಯಿಂದ ಮಾತಾಡ್ತಾ ಇರೋದು. ನಾನು ಫಸ್ಟ್ ಎಮ್ ಎಲ್ ಎ ಎಲೆಕ್ಷನಿಗೆ ವೋಟ್ ಮಾಡಿದ್ದೆ. ಫಸ್ಟ್ ಈಗ ಸೆಕೆಂಡ್ ಟೈಮ್ ಎಂ ಪಿ ಎಲೆಕ್ಷನಿಗೆ ವೋಟ್ ಮಾಡ್ತಿದ್ದೀನಿ. ಖುಷಿ ಆಗ್ತಾಯಿದೆ ವೋಟ್ ಮಾಡೋದಕ್ಕೆ. ಬೂತ್ಗಳನ್ನೆಲ್ಲ ಚೆನ್ನಾಗಿ ರೆಡಿ ಮಾಡಿದೆ, ಚೆನ್ನಾಗಿ ರೆಡಿ ಮಾಡಿದ್ದಾರೆ, ಎಲ್ಲ ಚೆನ್ನಾಗಿ ನಡೀತಿದೆ. ಖುಷಿ ಆಯಿತು ವೋಟ್ ಮಾಡಿದ್ದಕ್ಕೆ.
ಅಣ್ಣ, ಅದು ಈ ಕಡೆ ಇರೋಣ. ಆ ಗೇಟ್ ತನಕ ನಿಂತಿದ್ರು ಕ್ಯೂ.
ಬಿಡ್ಲಾ?